ಹದಿಮೂರು ವರ್ಷ ಆಯ್ತು ಜೈಲ್ನಾಗ ಬಿದ್ದು ಬಂದಿ. ನಾ ಈಗ ಬಂದೀನಿ. ಇಲ್ಲ ಅಂತಂದ್ರ ನಾಳೆಲಿಂದ ಹೆಣ ಮೂಡ್ಲೆ ಗಂಟೆ ಬೀಳ್ತಾವ ನೋಡು. ನನ್ನ ತಾಕತ್ತು ನೋಡು. ಯಾ!
ನಮ್ಮ ಅಣ್ಣ ಬಂದ ನಾವು ಜೈಲಿನಿಂದ. ಗಾಡಿ ಹೊಂಟದ ಸಾಯಂಕಾಲ ನಡಿಯೋ, ನಮ್ಮ ಅಣ್ಣ ಬಂದ. ಅಣ್ಣ ನಮಸ್ಕಾರ ಅಣ್ಣ.
ಓ ನಮಸ್ಕಾರ ನಮಸ್ಕಾರ. ಏನ್ ಏನ್ರಿ ಇಷ್ಟ್ ದಿವ್ಸ ಹಾ ಜೈಲ್ನಾಗ ಇದ್ದಿದ್ಯಾ ಯಾಕೋ?
ಅಣ್ಣ ಹಾರ್ ತಗೊಂಡ್ ಬಾ ಅಣ್ಣ. ಹಾರ ಹಾರ ಹೊಂಟಿನ ಹೊಂಟಿನ.
ದೋಸ್ತ್ರೆ, ನಾನು ಜೈಲಿಂದ ಬಂದಿದ್ದೀನಿ.
ಹಾ ಹಾ ಅಣ್ಣ. ಹಾ
ಈಗ ನಿಮಗೆ ಯಾರು ಏನು ಅನ್ನೋದಿಲ್ಲ.
ಹಾ ಆಯ್ತು ಬಾಸ್, ಆಯ್ತು ಆಯ್ತು ಅಣ್ಣ.
Boss, thank you thank you.
ಹಾ ನೀವು ಮನೆಗೆ ಹೋಗಿ ಬರ್ರಿ, ಜೈಲಿನಿಂದ ಈಗ ಬಂದಿರಿ, ರೆಸ್ಟ್ ಮಾಡ್ರಿ ಆರಾಮ್ಸೆ.
Okay ಓಕೆ, ಸೈಲೆಂಟ್ ಇರ್ರಿ ಎಲ್ಲರೂ.
ಹಾ ಹಾ
ತುಂಬಾ ಒಳ್ಳೇದಾಗ್ಲಿ.
ಹಾ
ಯಾರೇ ಬಂದ್ರೆ ನನಗೆ ಹೇಳಿ, ನಾನು ಇದು ಮಾಡ್ತೀನಿ.
ಹಾ ಆಯ್ತಣ್ಣ, ಆಯ್ತು ಆಯ್ತು.
ಹೋಗಪ್ಪ ಹೋಗು.
ಹಾ
ನಮ್ದೇ ಅವ ಮಾಡ್ಕೊಂಡ್ ಎಲ್ಲ ಈಗ ಊರ್ ಊರ್ ಪೂರಾ ಮಚ.
ಮಾಡ್ಕೊಂಬಣ್ಣ. ಈಗ ನಮ್ದೇ ನಮ್ದೇ ಬಾಸ್ ಹೊರಗೆ ಬಂದಾನ ಈಗ. ಊರ್ ಅಣ್ಣ, ನಮ್ದು ಏನ ನಮ್ದೇ ನಡಿಬೇಕಾಗ್ತದ. ನಮ್ ಬಾಸ್ ಬಂದಾನ ಅವತ್ತುಲ್ಲು ಅವನಿಗೆ ಬಿಡೋದಿಲ್ಲ ಈಗ.
ಹಾ ಪಾರನ್ನ ಅನ್ಸುತ್ತೆ ಅವನಿಗೆ ಹುಡ್ಯಾಮ ರಂಡಿ ಮನಿ ಅವನಿಗೆ ಆ ತುಳ ಅದನ್ನ
ನಮ್ ಬಾಸಿಗೆ ಹೇಳಕ್ಕೆ ಹೇಳಬೇಕಾಗ್ತದ ಇವತ್ತ.
ಅವನಿಗೆ ತುಳಾಮ ತುಳಾಮ ಅವನಿಗೆ.
ಒಮ್ಮೆ ಡೈರೆಕ್ಟ್ ಸೀದಾ.
ಈಗ ನಮಗೆ ಸಪೋರ್ಟ್ ಅದ ಫುಲ್, ಏನು ಟೆನ್ಷನ್ ಇಲ್ಲ.
ಹಾ ನಮ್ ಬಾಸ್ ಬಂದಾನ ಈಗ, ನಾವು ತುಲ್ ನಡಿ ಈಗ ಹೋಗಮ್ಮ.
ನಡಿ ತೋರ್ಸಮ್.
ಏ ಇವ ಬಂದನಲ್ಲ, ಹಿಂಗಂದ್ರ ವಿಶ್ವನಾಥ ಅಣ್ಣಗ್ ಹೇಳ್ಬೇಕಾಗ್ತದ ಈಗ.
ಏ ಅಣ್ಣ ಒಂದ್
ಏ ಅಣ್ಣ, ಅವ ಬಂದನು. ಅವ ಜೈಲಿಗೆ ಹೋಗಿ ಮ್ಯಾಟ್ರ್ ಮಾಡಿ ಬಂದಿಲ್ಲ, ಅವ ಬಂದಾನು ಅಣ್ಣ.
ಯಾರು? ಹಾ, ಅವ ಬಂದಾನ. ಏ ಪಾಪ, ಇಲ್ಲಿ ಕುಂದ್ರಿ, ಏನ್ರಿ ಯೋಚನೆ ಮಾಡಮ್ ಕುಂದ್ರಿ ನೀ. ಏ ಭೋಸಡಿ ಮಗನೇ, ಅವ ಮೂರು ಬೆಕ್ಕಿ ಹುಡ್ದವನ ಅಷ್ಟು ಬಿಲ್ಡಪ್ ಕೊಡ್ಲತ್ತಾನಂದ್ರೆ ನಾ ಹತ್ತು ಹುಲಿ ಹುಡ್ತೀನಿ, ನಾ ಎಷ್ಟು ಬಿಲ್ಡಪ್ ಕೊಡ್ಬೇಕಲ್ಲ ಭೋಸಡಿ ಮಗನೇ.
ನಿನ್ನ ಹುಡ್ಯಾಕ ದಮ್ ಬೇಕಣ ದಮ್ಮ. ಅವನೇ ಹುಡ್ದೆ ಹೊಡಿತೀನಿ ಅಣ್ಣ, ಹುಡ್ದೆ ಹೊಡಿತೀನಿ.
ಏ ಇಲ್ಲ, ಅವ್ರಸ್ಕೋ ಅವ್ರಸ್ಕೋ ಅಣ್ಣ, ಇಲ್ಲ ಅಣ್ಣ, ಅವ್ರಸ್ಕೋ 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 ಅಣ್ಣ, ಅವ್ರಸ್ಕೋ.
ಏ ಹುಡ್ದೆ ಹೊಡಿತೀನೋ. ಏ ನನ್ ತಾಳಕ್ಕಾಗಲ್ಲಾಗ್ಯದ, ಹುಡ್ದೆ ಹೊಡಿತೀನಿ ಅವನಿಗೆ, ಹೊಡ್ದೆ ಹೊಡಿತೀನಿ.
ಏ ಅವ್ರಸ್ಕೋ ಅವ್ರಸ್ಕೋ ಅಣ್ಣ, ಅವ್ರಸ್ಕೋ.
ಏ ಮನೆ ಸುಮ್ ಕುಂದ್ರಿ, ಯಾರಿಗೆ ಹುಡ್ದಿ? ನಡ್ರಿ ಹೋಗ್ಬೇಡಮ್ ನಡಿ, ನೋಡ್ಬರ ಮಗನು ಹೆಂಗದ ನೋಡ ಮಗನು. ಅವ ಬಂದಾನ ಸುದ್ದಿ ಗೊತ್ತಾಗ್ಯದಂದ್ರ ತೆಲಿನ ತೆಲಿ ಅಂದ್ರೆ ತೆರಿ ಖಾಪಾತ.
ಏ ಅಣ್ಣ,
ಏ ನಮ್ ಕಾವಂದವ್ರ ನಡ್ಬರ್ಕ್ ಬರ್ತೀವಿ. ಏ ಹೋಗಿ ಕರ್ಕೊಂಬಾರ, ಹುಡ್ದನಂತ ಸಿಟ್ ಮಾಡ್ಕೊ ಹೋಗು, ನಾನು ಕರ್ಕೊಂಬ ಇದಿ.
ಏ ಬಾ ಅಣ್ಣ, ಹಿಂಗ್ಯಾಕ್ ಸಿಟ್ ಮಾಡ್ಕೋತ? ಅವ್ನ್ ಸಿಟ್ಟದಾಗ ಹಂಗೆ ಹೊಡಿತಾನ ಬಾ.
ಬಾಲೆ ಬಾಡ ನನ್ನ ಮಗನ ಹಿಂಗೆ ಬೀಳ್ತಿಲ್ಲ ನಾವು ಕತ್ತಿ ಸುಳ ಮಗ.
ಏ ಅಣ್ಣ, ನನಗೆ ಏನೂ ನೆನಪೇ ಬರಲಾಗ್ಯದು ಅಣ್ಣ.
ಏ ಭೂಷಡಿಗೆ ಸೀದಾ ನಡಿಲೆ, ಅಲ್ಲಿ ಏನ್ ಮಾತಾಡ್ಕೊತ ಬಂದಿನ ಹುಡ್ಯಾಮನ್ ಕೇಸಿ ಅವನಿಗೆ ಜೈಲಿನ ಬಂದನಂತ. ಏ ಹೇಳು ಶಿವಶರಣ ಈಗ.
ಏ ಅವ ಮೂರ್ ಮಂದಿಗ್ ಹೊಡೆದ್ ಗಿಸಿನ್ ಜೈಲ್ ನಿಂತ ಬಂದಿಲ್ಲ, ಅವನಿಗೆ ಹೊಡ್ಲಿಕ್ ನಡೆದಿಲ್ಲ ನಾವೀಗ.
ಹಾ ನಡ್ರಿ ಬರ್ರಿ.
ಅವ ಮತ್ ನಡಿ.
ಅಣ್ಣ ಅವ ಯಾವ ಊರ್ದವಣ, ಅವನೇ ಹುಡ್ದೆ ಹುಡಿತೀನಿ.
ಯಾರಿಗೆ ಹೋಗಿ ಯಾರಿಗೆ ಹಿಡಿಲತ್ತೆ?
ಯಾರಿಗೆ
ಹುಚ್ಚಿ ತಮ್ಮ ಕುಡಿಬೇಕಲ್ಲ ಬೋಸ್ಡಿ ನಡಿ.
ಒಬ್ಬರು ಯಾರ
ಇಲ್ಲ, ಮೂಗರ್ರವ್ರು ಮೂಗರ್ರ ಮೂಗರವ್ರು
ನಾವು ಮುಗರರು ಗಾಡಿ ಮ್ಯಾಗ ಹೋಗ್ಯಾರ, ಹಿಂಗ್ಯಾಕ್ ಮಾಡ್ತಿ? ಆ ಟೋಪಿದಂಗೆಲ್ಲ ಹೋಗಿಲ್ಲ ಜಿಲ್ಲಾಗ ಬಂದು.
ಮೂಗರ್ರವ್ರು.
ಏ ನಾವು ಹುಚ್ಚಿ ತಮ್ಮ ಕುಡಿದ್ರೆ ಜರ ನಸರೆ ಕಮ್ಮತ್ತದ. ಹ್ಞೂ ನಡಿ ಏ ನಡಿ, ಹೋಗ ಮಾಡಿ ಬಿಡಮ್ಮ ಏನಾರ ನಡಿ ನಡಿ.
ಏ ಆಯ್ತು, ಕುಡ್ದಾನ ಫುಲ್ ನಿಶೆ ಆಗ್ಯದ.
ಬಾಸ್ ಎಲ್ಲವ್ರಿಗೆ ಗೊತ್ತಾಗ್ಯದ ಅವ್ರು ಬನ್ನಿ ಬಂದಿದಂತ ಕೇಸಿ ಆಮೇಲೆ ಮಾಡಮ್ ಅವ್ರದ್ದು.
ನಾ ಗೊತ್ತಾದ್ರೇನು, ಅವ್ರು ಏಸೇ ಜನ ಬರ್ಲಿ, ನಾನು ರೆಡಿ, ನಾನು ರೆಡಿ. ಹಲೋ, ಫೋನ್ ಮಾಡು,
ಬರ್ಲಿ, ಯಾರು ಬರ್ತಾರ ಬರ್ಲಿ ನೋಡ್ಕೊಳ.
ಬರ್ರಿ ಬಾಸ್, ಇವತ್ತೇ ನೋಡ್ ನೋಡ್ ಬಿಡಮ್ ಇವತ್ತು.
ಫೋನ್ ಮಾಡು.
ಬರ್ಲಿ ಯಾರು ಬರ್ತಾರ.
ಹೊಡೆ ಹೊಡೆದು ಹೋಗ, ನೀವು ಹುಡ್ಕೊಂಬೇಡ ಇವತ್ತು. ಎತ್ತೊಂಬಲ್ಲ.
ತುಂಬ
ನಡಿ ಅವ್ರೆಲ್ರ.
ಏ ದುರ್ಗಾ, ಈ ಕಡೆ ಮುಖ ಮಾಡ್ಲಿ. ಯಾಕೆ ಭಾಳ ಎಡದಿಂದ ಏರಿಯಾದಾಗ? ಅಕ್ಕೋ ದುರ್ಗಾ, ಜೈಲ್ನಾಗಿನ ಬಂದಾಗ ಅವ್ರು ಹಿಡ್ದ ಭಾಳ ನಾಟಕ ಮಾಡತ್ತಿ ಏರಿಯಾದಾಗ ನೀ ಎಲ್ಲಾ ಪಾರುಗಳಿಗೆ ಅನ್ಸ್ಲತ್ತಿ ಅಂತ ಯಾಕ?
<laughs> ನನ್ನ ದುರ್ಗನ ಹೆಸರು ಕೇಳಿದ್ಯಾ? ನಿನ್ನ ಮನೆ ಹತ್ರ ನನ್ನ ಭಾವ ಕೇಳ್ಕೊ. ಏ ಹುಡುಗರೇ,
ಬಾಸ್ ಈಗ ಉಡಮೇನ್ರಿ
ಹುಡ ಬಾಸ, ಈಗ ಹುಡುಗಿ
ಬೇಡಪ್ಪ, ಬೇಡ ಬೇಡ.
ಬಾಸ, ಜಾಗ ಮೇಲೆ
ಬಾಸ.
ನೀ ಈಗ ಹೋಗೋಣ, ಇಷ್ಟು ಒಂದೊಂದೊಂದೊಂದು ಒಬ್ಬೊಬ್ಬರ ಹಾಕ್ ಹೋಗ್ಬಿಡಮಣ ಹಿಂಗೆ.
ಅಂದ್ರಿ ಮೊದಲು ಮಾತಾಡಮ್ ಇವನ್ ಕೂಡ, ಆಮೇಲೆ ಮಾಡಮ್ ಇವನು. ಹುಡಲೆ ಊಟ
ಏ ಅವನಿಗೆ ಯಪ್ಪ
ಇವ ನಶೆ ಇಳ್ದದ ಇಲ್ದಿಲ್ಲ. ಏ ಅವ್ರಿಗೆ ಹುಡಿ ಅಂದ್ರೆ ಇವನಿಗೆ ಹುಡುತಿ ನಮ್ಮ ಪಾರಾಗೆ.
ಇವ್ರಿಗೆ ಒಂದಲ್ಲ. ಏ ಅಣ್ಣ, ಸ್ವಲ್ಪ ಏಕೆ ಉಂಟಾವ್, ಹೋಗಿ ಬರ್ತೀನಿ. ಸೈಲೆಂಟ್ ಆಗಿ ಕೊಡು. ಆಯ್ ಗೋ.
ಯಾಕಣ್ಣ ಬಾಸೆ ಬಂದಿಲ್ಲ ಈಗ ತಕ?
ಏನ್ ಮಾಡವ ಈಗ ಬಂದಾರ.
ನಮ್ ಬಾಸೆ ನಮ್ಮ ನಮಗ ಹಿಂಗ ಹೇಳ್ಕೇಸಿ ಹೋಗ್ಬಿಟ್ರು, ಈಕಿ ಇತ್ವ ಬಂದಿಲ್ಲವ.
ಹ್ಯಾಂಗ್ ಮಾಡಮ ಅಣ್ಣ?
ಏನ್ ಮಾಡ್ಬೇಕು ನೋಡೋಣ.
ನಾವ್ ಬಿಡಮ.
ಏಯ್ ಯಾಕಡೆ ಬಿಡ್ತೀರಿ? ಏ ಹೋರಿ ಅಬ್ಬಿ, ಯಾಕಡೆ ಹೋರಿ.
ಹೇ ಬಾ
ಏಯ್ ಏ ಸುತ್ತ ಹಾಕವ್ರಿ.
ಏ ಏಯ್
ಎಲ್ಲ ಹೋಗ್ತಿರೋ?
ಎಲ್ಲಿಗೆ ಹೋಗ್ತೀರಿ ಈಗ? ಅಣ್ಣ ಏನ್ ಮಾಡಮು ಬಾಸ್ ಹೋದುನು ಈಗ ಏನ್ ಮಾಡಮು? ಏನೇನ್ ಡೈಲಾಗ್ ಹೊಡ್ದು ನಾವು?
ಅಣ್ಣ ಬಾಸ್ ಇದ್ದು ಅಂತ ಅಂದ್ ಹೇಳ್ಬಿಟ್ಟು ಅಣ್ಣ.
ಏ ಏನಂತೀರೋ ನೀವು?
ಏ
ಭಾಷೆನ ಎದ್ರ ಒಂದ್ ಮಾತಾಡ್ತೀರಿ, ನಮ್ಮ ಎದ್ರ ಒಂದ್ ಮಾತಾಡ್ತೀರಿ ಅಂತ ಕೇಸಿ ನೀವು. ಇಲ್ಲ ನೀವು ಭಾಷೆ ಕರೀರಿ.
ಏ ಅಣ್ಣ, ಏ ಅಣ್ಣ, ನಮ್ಮ ಬಾಸ ಕರ್ಕೊಂಡ್ ಬರ್ತೀವಣ್ಣ ನಾವು.
ಬಾಸಿ ಕರ್ಕೊಂಡ್ ಬರ್ತೀವಿ
ಏ ಒಬ್ಬರು ಇರ್ರಿ ಇಲ್ಲಿ, ಒಬ್ಬ ಒಬ್ಬರ್ರಿ.
ಏ ಅಣ್ಣ
ಇಲ್ಲ ಅಣ್ಣ, ಅಣ್ಣ ನೋಡು ಅಣ್ಣ.
ಏ ಅಣ್ಣ ಗಿಡ ಏನು ನೋಡಲ್ಲ.
ಬರ್ತೀವಿ, ನಮ್ಮ ಬಾಸ ಕರ್ಕೊಂಡ್
ನಾವ್ ಬಿ ಹೋಗಮ್ ನಡಿ ಅಣ್ಣ, ಅವ್ರ ಸಂಗಟ ಹಂಗೆ ಅಣ್ಣ.
ಬಂದ್ ನಡ್ರಿ, ನಾವು ಬರ್ತೀವಿ ನಡ್ರಿ.
ಬರ್ರಿ.
ಏನಾರ ನಿಮ್ ಬಾಸ ಅರ್ಧ ಗಂಟೆ ಆಯ್ತು ಈಗಿನ ತನಕ ಬಂದಿಲ್ಲ.
ಅಣ್ಣ ಇವ್ರಿಗೆ ಹುಡ್ದೆ ಹುಡ್ತೀವಿ ನೋಡು ಅಣ್ಣ. ಅಣ್ಣ ನನ್ ತಲಿ ಖರಾಬ್.
ಎಲ್ಲೇನಂದ್ರ ಬಾಸ?
ಅಣ್ಣ, ಬಾಸ್ ಬಂದ್ರು ಅಣ್ಣ.
ಏ ಏ
ನನಗೆ ಹುಡ್ದವ್ರು ಏ ಹುಡ್ದ್ರು ಅಣ್ಣ.
ಏ, ಏನಾಗ್ಯದ? ಯಾರು? ಏ, ನಿಶೆ ಹೇಳ್ತಾ ಇಳ್ದಿಲ್ಲ ಇವನಿಗ.
ಏ ರಿಚೆ ಆಗ್ಯದ ಇವನಿಗೆ.
ನನಗೆ ಹುಡ್ದು ಹೋದ್ರು ಅಣ್ಣ, ಲೋಳತ್ತಾನ.
ಎಲ್ಲಿ? ಏ, ನಡ್ರಿ.
ಅಣ್ಣ, ನಾನು ವಿಡಿಯೋ ನೋಡಿ ಎಲ್ಲರೂ ದಯಾ ಪಡೆದ್ರೆ, ಇಷ್ಟ ಆದ್ರೆ ಎಲ್ಲರೂ ಲೈಕ್ ಕೊಡಿ ಅಣ್ಣ. ನಾನು ಶ್ರೀನಿವಾಸ್ ಅಡ್ಗೆ, ಪ್ರಭು ಪವಾರ್, ಮುಕಾಂ ಶ್ರೀನಿವಾಸ್ ಅಡ್ಗೆ.
ನಮಸ್ಕಾರ ಎಲ್ಲರಿಗೂ ಅಣ್ಣ. ಲೈ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.